ಮೀಡಿಯಾದವ್ರಿಗೆ.
ರಾಯಚೂರು ಗ್ರಾಮಾಂತರ ಜಿಲ್ಲೆ ಮುದ್ಗಲ್ನಲ್ಲಿ ಆಯೋಜಿಸಿರುವಂತಹ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದಂತಹ ರಫೀಕ್ ಖಾಜೀರ್ ಅವರೇ, ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ರಾಷ್ಟ್ರೀಯ ಸಮಿತಿ ಸದಸ್ಯರಾದಂತಹ ಪ್ರೊಫೆಸರ್ ಸೈಯದಾ ಸಾದಿಯಾರ್ ಅವರೇ, ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂತಹ ಅಬ್ದುಲ್ ಹನ್ನಾನ್ ರವರೇ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಬಿ ಆರ್ ಭಾಸ್ಕರ್ ಪ್ರಸಾದ್ ರವರೇ, ರಾಜ್ಯ ಕಾರ್ಯದರ್ಶಿಯಾದಂತಹ ರಂಜಾನ್ ಕಡಿವಾಳ್ರವರೇ, ರಾಜ್ಯ ಸಮಿತಿ ಸದಸ್ಯರಾದಂತಹ ಅಕ್ಬರ್ ನಾಗುಂಡಿರವರೇ, ಅದೇ ರೀತಿ ಯಾದಗಿರಿ ಜಿಲ್ಲಾ ಜಿಲ್ಲಾಧ್ಯಕ್ಷರಾದಂತಹ ಇಸಾಕ್ ಹುಸೇನ್ ರವರೇ, ರಾಯಚೂರು ನಗರ ಜಿಲ್ಲಾಧ್ಯಕ್ಷರಾದಂತಹ ಖಾದರ್ ಪಾಕೂರ್ ಅವರೇ, ಅದೇ ರೀತಿ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಪಕ್ಷದ ಗಣ್ಯರೇ, ನನ್ನ ಮುಂಭಾಗದಲ್ಲಿರುವಂತಹ ನನ್ನ ಎಲ್ಲ ಸಹೋದರ ಸಹೋದರಿಯರೇ, ಕಾರ್ಯಕರ್ತ ಮಿತ್ರರೇ, ಪತ್ರಕರ್ತ ಮಿತ್ರರೇ, ನನ್ನ ಶಬ್ದವನ್ನು ಆಲಿಸುತ್ತಿರುವಂತಹ ಎಲ್ಲ ಬಂಧುಗಳೇ, ಇವತ್ತು ರಾಯಚೂರಿನ ಮುದ್ಗಲ್ದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಾಮಾಜಿಕ ನ್ಯಾಯ ಸಮ್ಮೇಳನ, Social Democratic Party of India ಬಹುದೊಡ್ಡ ಎರಡು ಸ್ಲೋಗನ್ ಅನ್ನ, ಘೋಷವಾಕ್ಯವನ್ನ ಹೊಂದಿದೆ. ಹಸಿವು ಮುಕ್ತ ಸ್ವಾತಂತ್ರ್ಯ ಮತ್ತು ಭಯ ಮುಕ್ತ ಸ್ವಾತಂತ್ರ್ಯ. ಈ ದೇಶದಲ್ಲಿ ದೇಶದ ಬಹುಪಾಲು ಜನತೆಯನ್ನ ಕಾಡುತ್ತಿರುವಂತಹ ಎರಡು ಪ್ರಮುಖ ಸಮಸ್ಯೆ ಆಗಿರ್ತದೆ ಹಸಿವು ಮತ್ತು ಭಯ. ಸ್ವಾತಂತ್ರ್ಯ ಸಿಕ್ಕಿ ಎಂಟನೇ ದಶಕದಲ್ಲಿದ್ದೀವಿ, ಸರಿಸುಮಾರು ಎಪ್ಪತ್ತೆಂಟು ವರ್ಷಗಳಾಯಿತು. ಆದರೂ ಕೂಡ ಈ ನಾಡಿನಲ್ಲಿ ಹಸಿವಿದೆ. ಇವತ್ತಿಗೂ ಕೂಡ ಹಸಿವಿನಿಂದ ಜನ ಸಾಯ್ತಾ ಇದ್ದಾರೆ ಅನ್ನುವಂತಹ ವರದಿಗಳು. ಹಸಿವಿನ ಸೂಚ್ಯಂಕದಲ್ಲಿ ಭಾರತ ನೂರ ಇಪ್ಪತ್ತೊಂದನೇ ಸ್ಥಾನದಲ್ಲಿದೆ. ಹಸಿವಿನ ಸೂಚ್ಯಂಕದಲ್ಲಿ ಪ್ರಪಂಚದಲ್ಲಿ ನೂರ ಇಪ್ಪತ್ತೊಂದನೇ ಸ್ಥಾನ ಭಾರತಕ್ಕಿದೆ. ಅದೇ ರೀತಿ ಭಯ, ಅದರಲ್ಲೂ ವಿಶೇಷವಾಗಿ ಈ ನಾಡಿನ ಅಲ್ಪಸಂಖ್ಯಾತರು, ಈ ನಾಡಿನ ದಲಿತರು, ಈ ನಾಡಿನ ಆದಿವಾಸಿಗಳು, ಈ ನಾಡಿನ ಮಹಿಳೆಯರು, ಈ ನಾಡಿನ ರೈತರು, ಇವರೆಲ್ಲರೂ ಕೂಡ, ಈ ನಾಡಿನ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಭಯದಿಂದ ಇದ್ದಾರೆ. ವಿದ್ಯಾರ್ಥಿಗಳಿಗೆ ನಮಗೆ ವಿದ್ಯೆಯ ನಂತರ ನಮಗೆ ಉದ್ಯೋಗ ಸಿಗ್ತದೋ ಇಲ್ವೋ ಅನ್ನುವಂಥ ಭಯ, ರೈತರಿಗೆ ತಾನು ಬೆಳೆದ ಬೆಳೆ ಬೆಲೆಗೆ ಸರಿಯಾದ ಬೆಲೆ ಸಿಗ್ತದೋ ಇಲ್ವೋ ಅನ್ನುವಂಥ ಭಯ, ಎಲ್ಲಿ ನನ್ನ ನಾನು ಬೆಳೆದ ಬೆಲೆಗೆ ಬೆಲೆ ಇಲ್ಲದೆ ನಾನು ಕಂಗಾಲಾಗ್ತೇನೆ ಅನ್ನುವಂಥ ಭಯ, ಅಲ್ಪಸಂಖ್ಯಾತರಿಗೆ ಸಂಘ ಪರಿವಾರದ ಆ ಒಂದು ಯಾವತ್ತೂ ಒಂದು ದಾಳಿ, ದೌರ್ಜನ್ಯ, ದಲಿತ ಮೇಲೆ ದಲಿತರ ಮೇಲೆ ನಿರಂತರವಾದಂತಹ ದೌರ್ಜನ್ಯ, ಹೆಣ್ಣು ಮಕ್ಕಳ ಮೇಲೆ ಬಲಾತ್ಕಾರ, ಆದಿವಾಸಿಗಳನ್ನ ಒಕ್ಕಲೆಬ್ಬಿಸುವಿಕೆ, ಅಂದ್ರೆ ನಿರಂತರವಾದ ಶೋಷಣೆ, ದೌರ್ಜನ್ಯದ ಭಯದಿಂದ ಇದ್ದಾರೆ. ಹಾಗಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹನೀಯರು ಸರಿಸುಮಾರು ನೂರ ತೊಂಬತ್ತು ವರ್ಷಗಳ ಕಾಲ ಸುದೀರ್ಘ ಹೋರಾಟ ಮಾಡಿ ಲಕ್ಷಾಂತರ ಮಂದಿ ಹುತಾತ್ಮರಾಗಿ ಸಾವಿರಾರು ಸಂಖ್ಯೆಯಲ್ಲಿ ಜೈಲಿಗೆ ಹೋಗಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಾಗ ಅವರಿಗೆ ಈ ದೇಶದ ಒಂದು ಬಗ್ಗೆ ಒಂದು ಕನಸಿತ್ತು. ಈ ದೇಶ ಎಲ್ಲರಿಗೂ ಸಮಾನ ಅವಕಾಶಗಳುಳ್ಳ ಒಂದು ಭಾರತವಾಗಬೇಕು, ಎಲ್ಲರಿಗೂ ಇಲ್ಲಿ ಗೌರವಯುತವಾದಂತಹ ಜೀವನ ಇರಬೇಕು, ಎಲ್ಲರಿಗೂ ಮನೆ ಇರಬೇಕು, ಎಲ್ಲರಿಗೂ ವಿದ್ಯಾಭ್ಯಾಸ ಇರಬೇಕು, ಎಲ್ಲರಿಗೂ ಸರಿಸಮಾನವಾದ ಅವಕಾಶಗಳಿರಬೇಕು, ಎಲ್ಲರಿಗೂ ಉಚಿತವಾದಂತಹ ಆರೋಗ್ಯ ಸಿಗಬೇಕು, ಎಲ್ಲರಿಗೂ ಉಚಿತವಾದ ಶಿಕ್ಷಣ ಸಿಗಬೇಕು. ಇದೆಲ್ಲ ಒಂದು ಕಲ್ಯಾಣ ರಾಜ್ಯದ ಒಂದು ಕಲ್ಪನೆ ಆಗಿತ್ತು. ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಂತಹ ಆ ನಾಯಕರುಗಳ ಕನಸು. ಆದರೆ ದುರದೃಷ್ಟವಶಾತ್ ನಮ್ಮನ್ನ ಆಳಿದ ಆಳುತ್ತಿರುವ ಎಲ್ಲಾ ರಾಜಕೀಯ ಪಕ್ಷಗಳು ಕೂಡ ಈ ಸಮುದಾಯಗಳ ಹಿತಾಸಕ್ತಿಗಳನ್ನ ಕಡೆಗಣಿಸಿ ಬಂಡವಾಳಶಾಹಿಗಳ ಶ್ರೀಮಂತರ ಪರವಾಗಿ ಕಾನೂನನ್ನ, ಯೋಜನೆಯನ್ನ ರೂಪಿಸ್ತಾ ಇರುವಂತದ್ದು ನಾವು ಕಾಣ್ತಾ ಇದ್ದೀವಿ. ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷ ಆದ್ರೂ ಕೂಡ ರೈತರು ತಾನು ಬೆಳೆದ ಬೆಳೆಗೆ ತಾನು ಬೆಲೆ ನಿಗದಿಪಡಿಸುವ ಅಧಿಕಾರ ಇಲ್ಲಿಗೂ ಕೂಡ ಹೊಂದಿಲ್ಲ, ಇವತ್ತಿನವರೆಗೂ ಹೊಂದಿಲ್ಲ. ಇಂತಹ ಒಂದು ದುಸ್ಥಿತಿಯಲ್ಲಿ ನಾವಿದ್ದೀವಿ. ಅದೇ ರೀತಿ ಸಾಮಾಜಿಕ ನ್ಯಾಯ ಏನು? ಸಾಮಾಜಿಕ ನ್ಯಾಯ ಅಂತ ಹೇಳಿದ್ರೆ ಎಲ್ಲಾ ಜನವರ್ಗಗಳಿಗೂ ಕೂಡ ಸಮಾನ ಅವಕಾಶಗಳು ಸಿಗ್ಬೇಕು, ಸಮಾನ ಗೌರವಗಳು ಸಿಗ್ಬೇಕು. ಆದ್ರೆ ಅವಕಾಶಗಳು ಸಿಗ್ತಾ ಇದೆಯಾ? ರಾಜಕೀಯ ಪ್ರಾತಿನಿಧ್ಯ ಇದೆಯಾ? ಬೇರೆಲ್ಲ ಅವಕಾಶಗಳಿದೆಯಾ ಅಂತ ಸರಿಯಾಗಿ ಕಣ್ಣೋಡಿಸಿದ್ರೆ, ಅಂಕಿಅಂಶಗಳನ್ನು ನೋಡಿಸಿದ್ರೆ ನ್ಯಾಯದ ಪರಿಕಲ್ಪನೆ ಅಂತ ಹೇಳಿದ್ರೆ ಭಾರತದಲ್ಲಿರುವಂತಹ ಎಲ್ಲ ವಾಸಿಸುವ ಜನರಿಗೆ ಸಮಾನ ಅವಕಾಶಗಳು, ಸಮಾನ ಸೌಲಭ್ಯಗಳು, ಗೌರವ, ಗೌರವಯುತವಾದಂತಹ ಜೀವನ, ನ್ಯಾಯ, ರಕ್ಷಣೆ ಇದೆಲ್ಲವೂ ಕೂಡ ಸಿಗ್ಬೇಕು. ಆದರೆ ಇವತ್ತು ಈ ದೇಶದಲ್ಲಿ ನೋಡಿದ್ರೆ ಹಣವುಳ್ಳವರಿಗೆ, ಶ್ರೀಮಂತರಿಗೆ, ಅಧಿಕಾರದ ವರ್ಗಗಳಿಗೆ, ಬಲಾಢ್ಯ ಜಾತಿಗಳಿಗೆ ಮಾತ್ರ ಈ ಎಲ್ಲಾ ಸೌಲಭ್ಯಗಳು ಸಿಗ್ತದೆ. ಇವತ್ತು ಈ ದೇಶವನ್ನ ನಾವು ವಿಶ್ವಗುರು ವಿಶ್ವಗುರು ಅಂತ ಹೇಳಿ ಹೊಗಳು ಹೊಗಳಿಕೊಳ್ಳುವಂತ ಒಂದು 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 ವಿಭಾಗ ಇದೆ. ಆ ವಿಭಾಗಕ್ಕೆ ನಾನು ಹೇಳುವಂಥದ್ದು, ನಾವು ಯಾವ ಸ್ಥಿತಿಯಲ್ಲಿದ್ದೀವಿ ಅನ್ನುವಂತಹ ಒಂದು ದೃಷ್ಟಿಯನ್ನು ಹರಿಸಬೇಕಾಗ್ತದೆ. ನಾನು ಈಗಾಗಲೇ ಹೇಳಿದೆ, ಪ್ರಪಂಚದ ಹಸಿವಿನ ಸೂಚ್ಯಂಕದಲ್ಲಿ ನೂರ ಐದನೇ ಸ್ಥಾನದಲ್ಲಿ ಭಾರತ ಇದೆ. ನೂರ out of one twenty seven countries, ನಾನು ಬಹುಶಃ ಆಗಲೇ ನೂರ ಇಪ್ಪತ್ತೊಂದು ಅಂತ ಹೇಳಿದೆ. ನೂರ ಇಪ್ಪತ್ತೇಳು ರಾಷ್ಟ್ರಗಳಲ್ಲಿ ನೂರ ಐದನೇ ಸ್ಥಾನದಲ್ಲಿ ಭಾರತ ಇದೆ ಹಸಿವಿನ ಸೂಚ್ಯಂಕದಲ್ಲಿ. ವಿತ್ ಸ್ಕೋರ್ ಸ್ಕೋರ್ ಇಪ್ಪತ್ತೇಳು ಪಾಯಿಂಟ್ ಮೂರು. ಅದನ್ನ ಸೀರಿಯಸ್ ಕ್ಯಾಟಗರಿ ಅಂತ ಹೇಳ್ತದೆ ವರ್ಲ್ಡ್. ತುಂಬಾ ಸೀರಿಯಸ್ ಆದ ಕ್ಯಾಟಗರಿಯಲ್ಲಿ ಭಾರತ ಇದೆ ಹಸಿವಿನ ಸೂಚ್ಯಂಕದಲ್ಲಿ. ಪೌಷ್ಟಿಕಾಂಶದ ಕೊರತೆಯಿಂದ ನರಳುತ್ತಿರುವವರ ಸಂಖ್ಯೆ ಬಹುದೊಡ್ಡ ಪಾಲು ಭಾರತದಲ್ಲಿದೆ. ರಾಯಚೂರು ಜಿಲ್ಲೆ, ಜಿಲ್ಲೆ ನೋಡಿದ್ರೆ, ನಾವು ಜಿಲ್ಲೆಗಳನ್ನು ನೋಡಿದ್ರೆ ರಾಯಚೂರು ಜಿಲ್ಲೆ ಪೌಷ್ಟಿಕಾಂಶದಿಂದ ನರಳುತ್ತಾ ಇರುವ ಕ್ಯಾಟಗರಿಯಲ್ಲಿ ನಂಬರ್ ಒನ್ ಇದೆ ಬಹುಶಃ. ಯಾಕೆ ಹೀಗಾಗಿದೆ? ಯಾಕೆ ಹೀಗಾಗ್ತಾ ಇದೆ? ಯಾಕೆ ಅಂತ ಹೇಳಿದ್ರೆ ನಮ್ಮನ್ನಾಳುವಂತಹ ರಾಜಕಾರಣಿಗಳಿಗೆ ಅವರಿಗೆ ಜನಪರ ಕಾಳಜಿ ಇಲ್ಲ, ಜನರ ಬಗ್ಗೆ ಒಂದು ಸ್ಪಂದನೆ ಇಲ್ಲ, ಜನರ ಬಗ್ಗೆ ಕರುಣೆ ಇಲ್ಲ. ಇವತ್ತಿನ ರಾಜಕಾರಣ ಹೇಗಾಗಿದೆ ಅಂತ ಹೇಳಿದ್ರೆ ಅವರ ವೈಯಕ್ತಿಕ ಲಾಭಕ್ಕಾಗಿ, ಅಧಿಕಾರಕ್ಕಾಗಿ ಅಧಿಕಾರದ ಅಧಿಕಾರ ಅಧಿಕಾರ ಮತ್ತು ಮತ್ತು ಸಿಗಬೇಕು, ಆ ಅಧಿಕಾರದ ಅವರ ಸ್ವಂತ ಅಧಿಕಾರ ಅನುಭವಿಸಿದ ನನ್ನ ಮಕ್ಕಳಿಗೆ ಸಿಗಬೇಕು ಅನ್ನುವಂತಹ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಅಥವಾ ಒಂದು ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಒಬ್ಬ ಎಂ ಎಲ್ ಎ ಆದ್ರೆ ಮುಗೀತು, ಮತ್ತೆ ಅವನ ಕುಟುಂಬವೇ ಅಲ್ಲಿ, ಬೇರೆ ನಿಷ್ಠಾವಂತ ಕಾರ್ಯಕರ್ತರಿಗೆ ಅಲ್ಲಿ ಅವಕಾಶ ಇಲ್ಲ. ಕಳೆದ ಬಾರಿಯ ಪಾರ್ಲಿಮೆಂಟ್ ಚುನಾವಣೆಗೆ ಟಿಕೆಟ್ ಕೊಟ್ಟ ತನ್ನ ನೋಡಿ ಎಲ್ಲಾ ಮಂತ್ರಿಗಳ ಮಕ್ಕಳಿಗೆ ಕೊಟ್ಟರು. ಎಲ್ಲಾ ರಾಜಕೀಯ ಪಕ್ಷಗಳು ಕೂಡ ಹಾಗೆ, ಭಿನ್ನ ಭಿನ್ನ ಏನಿಲ್ಲ. ಆ ರೀತಿ ರಾಜಕೀಯ ವ್ಯವಸ್ಥೆ ಅವ್ಯವಸ್ಥೆ ಆಗಿದೆ. ಕರ್ನಾಟಕದ ಬಗ್ಗೆ ಸ್ವಲ್ಪ ಮಾತನಾಡಿ ನನ್ನ ಮಾತನ್ನ ಮುಗಿಸ್ತೇನೆ. ಸಾಮಾಜಿಕ ಇವತ್ತು ಸಾಮಾಜಿಕ ನ್ಯಾಯದ ವಿಚಾರ ಹೆಚ್ಚು ಮಾತಾಡಬೇಕು, ಯಾಕಂದ್ರೆ ಸಾಮಾಜಿಕ ನ್ಯಾಯ ಸಮ್ಮೇಳನ. ಕರ್ನಾಟಕದಲ್ಲಿ ಸಾಮಾಜಿಕ ನ್ಯಾಯ ವ್ಯವಸ್ಥೆ ಹೇಗಿದೆ? ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ, ನಾವು ಸಾಮಾಜಿಕ ನ್ಯಾಯವನ್ನು ನೀಡುವವರು, ನುಡಿದಂತೆ ನಡೆಯುವವರು ಅಂತೇಳಿ ಗಾಂಧೀಜಿಯ ಫೋಟೋ ಹಾಕಿ ಅಲ್ಲಲ್ಲಿ ದೊಡ್ಡ ದೊಡ್ಡ ಫ್ಲೆಕ್ಸ್ ಪತ್ರಿಕೆಗಳಲ್ಲಿ ನುಡಿದಂತೆ ನಡೆಯುವವರು ಅಂತೇಳಿ ಗಾಂಧೀಜಿಯ ಫೋಟೋ, ಬಸವಣ್ಣನ ಫೋಟೋ. ಆ ರೀತಿ ಇವರು ಬಸವಣ್ಣನವರಿಗೆ ಗಾಂಧೀಜಿಯವರಿಗೆ ಅವಮಾನ ಮಾಡ್ತಾ ಇದ್ದಾರೆ. ಸಾಮಾಜಿಕ ನ್ಯಾಯ ಕೊಡುವ ಒಂದು ಗಟ್ಟಿ ಮನಸ್ಸು, ಒಂದು ಗಟ್ಟಿತನ ಇವರಿಗಿಲ್ಲ. ಸಾಮಾಜಿಕ ನ್ಯಾಯ ಕೊಡುವ ನಿಜಕ್ಕೂ ನಿಮಗೆ ಬದ್ಧತೆ ಇದ್ದಿದ್ರೆ ಕಳೆದ ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಇರುವಂತಹ ಸಮುದಾಯಗಳ, ಅಸ್ಪೃಶ್ಯ ಸಮುದಾಯಗಳಿಗೆ ಜಾರಿಗೊಳಿಸಲಿಲ್ಲ. ಒಂದು ದಿವಸ ಎರಡು ದಿವಸದ ಹೋರಾಟ ಅಲ್ಲ, ಮೂವತ್ತು ವರ್ಷಗಳ ಹೋರಾಟ. ಒಳ ಮೀಸಲಾತಿ ಬೇಕು, ಸಬ್ ಕೋಟಾ ಬೇಕು, S C S T sub ಕೋಟಾದಲ್ಲಿ ಸಬ್ ಕೋಟಾ ಬೇಕು ಅನ್ನುವಂತ ಮೂವತ್ತು ವರ್ಷಗಳ ಹೋರಾಟ. ಅದನ್ನ ಜಾರಿ ಮಾಡಿ ಅಂತೇಳಿ ರಾಜ್ಯ ಸರ್ಕಾರಗಳಿಗೆ ಪರ್ಮಿಷನ್ ಕೊಡ್ತು ಸುಪ್ರೀಂ ಕೋರ್ಟ್. ಇತ್ತೀಚಿನ ಜಡ್ಜ್ಮೆಂಟ್ ಅಲ್ಲಿ ಹೇಳ್ತು, ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಸಂಪೂರ್ಣ ಅಧಿಕಾರ ರಾಜ್ಯಗಳಿಗೆ ಇದೆ, ವೈಜ್ಞಾನಿಕ ವರದಿ ಆದ್ರ ಮೇಲೆ ಮಾಡಿ ಅಂತ ಹೇಳಿ. ಕರ್ನಾಟಕದಲ್ಲಿ ಸದಾಶಿವ ವರ್ಗ ಆಯೋಗದ ವರದಿ ರೆಡಿ ಇದೆ, ವೈಜ್ಞಾನಿಕವಾದಂತಹ ಒಂದು ವರದಿ. ಆ ವರದಿ ಅನ್ವಯ ನೀವು ಜಾರಿ ಮಾಡಬೇಕು. ಆದ್ರೆ ಇವತ್ತು ಏನ್ ಮಾಡ್ತಾ ಇದ್ದೀರಿ ನೀವು? ನೀವು ಕಾಲಹರಣ ಮಾಡ್ತಾ ಇದ್ದೀರಿ. ನಾವು ದಲಿತರ ಬಂಧುಗಳು, ನಾವು ಅಸ್ಪೃಶ್ಯ ಸಮುದಾಯದ ಪರವಾಗಿರುವವರು, ಕಾಲಹರಣ ಮಾಡ್ತೀರಿ. ಯಾವುದೇ ಒಂದು ಬದ್ಧತೆ ಇದನ್ನ ಜಾರಿಗೊಳಿಸಲಿಕ್ಕಿಲ್ಲ. ಇವತ್ತೇನ್ ಮಾಡ್ತಿದ್ದೀರಿ ನೀವು? ನಾಗಮೋಹನ್ ದಾಸ್ ರವರ ಒಂದು ಸಮಿತಿಯನ್ನು ರಚನೆ ಮಾಡಿದೀವಿ, ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಅಂತ.
ನಾಗಮೋಹನ್ ದಾಸ್ ರವರು ಒಂದು ವೈಜ್ಞಾನಿಕ ವರದಿಯನ್ನು ರೆಡಿ ಮಾಡ್ಲಿಕ್ಕಲ್ಲ ಅವರನ್ನ ಅವರಿಗೆ ನೇಮಕ ಮಾಡಿರುವಂತದ್ದು. ಸರ್ಕಾರದಲ್ಲಿ ಲಭ್ಯವಿರುವ ವರದಿಗಳ ಅನ್ವಯ ಆಗಿರ್ತದೆ. ಅವರು ಅದನ್ನ ಬೈಫರ್ಕೇಶನ್ ಮಾಡಬೇಕಾಗಿರುತ್ತದೆ ಅಥವಾ ಅವರ ಒಂದು ರೆಕಮೆಂಡೇಶನ್ ಕೊಡಬೇಕಾಗಿರುತ್ತೆ. ಆದ್ರೆ ವರದಿ ಒಂದು ಸದಾಶಿವದ ಆಯೋಗದ ವರದಿ, ಇದನ್ನ ಅಕ್ಸೆಪ್ಟ್ ಮಾಡಬೇಕು, ಇದನ್ನ ಬಹಿರಂಗಗೊಳಿಸಬೇಕು, ಇದನ್ನ ಅವ್ರಿಗೆ ಇವರಿಗೆ ಜಸ್ಟಿಸ್ಗೆ ಕೊಡಬೇಕು, ನಾಗಮೋಹನ್ ದಾಸ್ ಅವರಿಗೆ ಕೊಡಬೇಕು. ಎರಡನೇ ಒಂದು ವೈಜ್ಞಾನಿಕ ವರದಿ ಇರುವಂತದ್ದು ಕಾಂತರಾಜ್ ಆಯೋಗದ ವರದಿ. ಸರಿಸುಮಾರು ಐವತ್ತೈದು ಪ್ರಶ್ನಾವಳಿಗಳನ್ನೊಳಗೊಂಡ ಕಾಂತರಾಜ್ ಆಯೋಗದ ವರದಿ ಕೂಡ ವೈಜ್ಞಾನಿಕ ವರದಿ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಂದ್ರೆ ಮೊದಲ ಅವಧಿಯ ಸರ್ಕಾರದಲ್ಲಿ ನೇಮಕ ಮಾಡಿದ್ರು. ಸರಿಸುಮಾರು ನೂರ ಅರವತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿ ವರದಿ ರೆಡಿ ಆಯಿತು. ಈ ಸರ್ಕಾರ ಅದನ್ನ ಅಕ್ಸೆಪ್ಟ್ ಮಾಡಿದೆ, ಆದ್ರೆ ಅದನ್ನ ಬಹಿರಂಗಗೊಳಿಸ್ತಾ ಇಲ್ಲ. ಯಾವುದೇ ಒಂದು ಕ್ಯಾಬಿನೆಟ್ ಮೀಟಿಂಗ್ ಆದಾಗ ಹೇಳೋದು ಈ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಬರ್ತದೆ, ಈ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಬರ್ತದೆ ಅಂತ ಹೇಳೋದು. ಮತ್ತೆ ಪತ್ರಕರ್ತರು ಕೇಳಿದಾಗ ಸಿದ್ದರಾಮಯ್ಯ ಹೇಳುದು, ನಾವು ಕಾಂತರಾಜ್ ಆಯೋಗದ ವರದಿಯನ್ನ ಜಾರಿಗೆ ತರುವುದು ಗ್ಯಾರಂಟಿ. ಎರಡು ವರ್ಷದಿಂದ ಇದನ್ನ ಹೇಳ್ತಾ ಇದ್ರಿ ಮಾನ್ಯ ಸಿದ್ದರಾಮಯ್ಯನವರೇ, ಎರಡು ವರ್ಷದಿಂದ ಇದನ್ನೇ ಹೇಳ್ತಾ ಇದ್ರಿ, ನಾವು ಜಾರಿಗೆ ತರೋದು ಗ್ಯಾರಂಟಿ ಅಂತ ಹೇಳಿ. ಈ ನೂರ ಅರವತ್ತೇಳು ಕೋಟಿ ರೂಪಾಯಿ ಹಣ ಸಿದ್ದರಾಮಯ್ಯನವರ ಮನೆಯಿಂದಲೋ ಡಿ ಕೆ ಶಿವಕುಮಾರ್ ಅವರ ಮನೆಯಿಂದಲೋ ತಂದ ಹಣ ಅಲ್ಲ, ನಮ್ಮ ನಿಮ್ಮೆಲ್ಲರ ಟ್ಯಾಕ್ಸ್ ನ ಹಣದಿಂದ ಖರ್ಚು ಮಾಡಿ ಬಂದಂತ ವರದಿಯನ್ನ ಜಾರಿಗೆಗೊಳಿಸಲಿಕ್ಕೆ ಯಾಕೆ ಇವರಿಗೆ ಸಾಧ್ಯ ಇಲ್ಲ? ಯಾಕೆ ಈ ಮೀನಾಮೇಷ? ಇದು ಈ ಈ ನಾಡಿನ ಜನರಿಗೆ, ಏಳು ಕೋಟಿ ಜನರಿಗೆ ಮಾಡುವ ಅವಮಾನ ಮತ್ತು ಅನ್ಯಾಯ. ಬಹಿರಂಗವಾಗಿ ನಮಗೆ ದ್ರೋಹ ಮಾಡ್ತಾ ಇದ್ದಾರೆ, ನಮಗೆ ಗೊತ್ತಾಗ್ತಾ ಇಲ್ಲ. ಜಾರಿಗೆ ತರಲಿಕ್ಕೆ ಯಾಕೆ ಇವರಿಗೆ ಇವರು ಮೀನಾಮೇಷ ಎಣಿಸ್ತಾ ಇದ್ದಾರೆ? ಈ ಐವತ್ತೈದು ಪ್ರಶ್ನಾವಳಿಗಳ ವೈಜ್ಞಾನಿಕ ವರದಿಯಲ್ಲಿ ಪ್ರತಿಯೊಂದು ವಿಚಾರ ಇದೆ. ಪ್ರತಿಯೊಂದು ಕುಟುಂಬದ ಸಾಮಾಜಿಕ ಸ್ಥಿತಿಗತಿ ಏನು, ಶೈಕ್ಷಣಿಕ ಸ್ಥಿತಿಗತಿ ಏನು, ರಾಜಕೀಯ ಸ್ಥಿತಿಗತಿ ಅಂದ್ರೆ ರಾಜಕೀಯ ಪ್ರಾತಿನಿಧ್ಯದ ಸ್ಥಿತಿಗತಿ ಏನು, ಆರ್ಥಿಕ ಸ್ಥಿತಿಗತಿ ಏನು, ಆ ಮನೆ ಕಚ್ಚಾ ಮನೆಯೋ ಪಕ್ಕಾ ಮನೆಯೋ ಆರ್ ಸಿ ಸಿ ಮನೆಯೋ ಗುಡಿಸಲೋ ಬಾಡಿಗೆ ಮನೆಯೋ ಏನು, ಐವತ್ತೈದು ಪ್ರಸ್ತಾವನೆಗಳೊಳಗೊಂಡ ಎಲ್ಲ ಸಮಗ್ರವಾದಂತಹ ಒಂದು ವರದಿ ಅದು. ಅದೆಲ್ಲ ಕೂಡ ಡಿಜಿಟಲೀಕರಣ ಆಗಿ ರೆಡಿ ಇದೆ. ಜಾರಿಗೆ ಮಾಡಕ್ಕೆ ಧೈರ್ಯ ತೋರ್ತಾ ಇಲ್ಲ ಮಾನ್ಯ ಸಿದ್ದರಾಮಯ್ಯನವರು. ಧೈರ್ಯ ತೋರ್ಬೇಕು.
ಯಾಕೆ ಹೀಗಾಗ್ತಾ ಇದೆ ಅಂದ್ರೆ, ಈ ವಿಧಾನಸಭೆಯಲ್ಲಿ ಕುಳಿತಿರುವ ಅಹಿಂದ ವರ್ಗಗಳ ಎಂ ಎಲ್ ಎಗಳು ಮತ್ತು ಅಲ್ಪಸಂಖ್ಯಾತ ವರ್ಗಗಳ ಎಂ ಎಲ್ ಎಗಳಿದಾರಲ್ಲ, ಆ ಎಂ ಎಲ್ ಎಗಳಿಗೆ ದಮ್ಮೇ ಇಲ್ಲ. ಆ ಎಂ ಎಲ್ ಎಗಳಿಗೆ ದಮ್ಮೇ ಇಲ್ಲ. ಈ ಸರ್ಕಾರಕ್ಕೆ ಕಾಂತರಾಜ್ ವರಗದ ಆಯೋಗ ಜಾರಿ ಮಾಡದೇ ಇದ್ರೆ ಸಾಮೂಹಿಕವಾಗಿ ಅಹಿಂದ ಮಂತ್ರಿಗಳು ರಾಜೀನಾಮೆ ಕೊಡ್ತೀವಿ, ಇದನ್ನ ಜಾರಿಗೊಳಿಸಿ ಅನ್ನುವಂತ ಹೇಳುವ ಧೈರ್ಯ ಒಬ್ಬನೇ ಒಬ್ಬ ಎಂ ಎಲ್ ಎಗಿಲ್ಲ. ಇದು ಈ ನಾಡಿನ ದುರಂತ. ಇದಕ್ಕೆ ನಾನು ಹೇಳ್ತಿದ್ದೀನಿ, ನಿಮಗಾಗಿ ಅವರು ಎಂ ಎಲ್ ಎ ಆಗಿಲ್ಲ, ಅವರ ಅಧಿಕಾರ ಉಳಿಸ್ಕೊಳ್ಬೇಕು. ಏನಾದ್ರೂ ಈ ರೀತಿ ಮಾತಾಡ್ಬಿಟ್ರೆ ನೆಕ್ಸ್ಟ್ ಟೈಮ್ ನನಗೆ ಟಿಕೆಟ್ ಸಿಗ್ತದೋ ಇಲ್ವೋ, ನನಗೆ ಟಿಕೆಟ್ ಕೊಡ್ತಾರೋ ಇಲ್ವೋ, ಈ ಭಯ ಇದೆಯಲ್ಲ, ಈ ಭಯದಿಂದ ಈ ಯಾವ ಶಾಸಕನು ಕೂಡ ಈ ಶೋಷಿತ ವರ್ಗಗಳಿಗೆ ಸೇರಿದ, ಅಂದ್ರೆ ಅಸ್ಪೃಶ್ಯ ಸಮುದಾಯಕ್ಕೆ ಸೇರಿದ ಯಾವುದೇ M L A M L A ಸದಾಶಿವದ ಆಯೋಗದ ವರದಿಯನ್ನ ಜಾರಿಗೊಳಿಸಿ ಅಂತ ಹೇಳುವ ದಮ್ ತೋರಿಸ್ತಾ ಇಲ್ಲ. ಟೂ ಬಿ ಮೀಸಲಾತಿ ಮುಸಲ್ಮಾನರಿಂದ ಬಿಜೆಪಿ ಕಿತ್ತುಕೊಂಡ ಟೂ ಬಿ ಮೀಸಲಾತಿಯನ್ನ ಜಾರಿಗೊಳಿಸಿ ಅಂತ ಹೇಳಿ ಏನೋ ಹತ್ತು ಜನ ಎಂ ಎಲ್ ಎಗಳಿದ್ದಾರೆ, ಮುಸಲ್ಮಾನ್ ಎಂ ಎಲ್ ಎಗಳು, ಅವ್ರು ಕೇಳ್ತಾ ಇಲ್ಲ. ಅಹಿಂದ ವರ್ಗಗಳ ಎಂ ಎಲ್ ಎಗಳು ಕಾಂತರಾಜ್ ಆಯೋಗದ ವರದಿ ಜಾರಿಗೊಳಿಸಿ ಅಂತ ಕೇಳ್ತಾರೆ, ದಮ್ಮೇ ಇಲ್ಲ. ಮುಖ್ಯಮಂತ್ರಿಯ ಎದುರು ನಿಂತುಕೊಂಡು ನಾನು ಜನರಿಂದ ಗೆದ್ದು ಬಂದಂತವನು, ನನಗೆ ಜನರ ಹಿತಾಸಕ್ತಿಯೇ ಹೊರತು ನನಗೆ ಅಧಿಕಾರ ಅಲ್ಲ ಅನ್ನುವಂತ ಹೇಳುವ ಒಂದು ಗಟ್ಸ್, ಒಂದು ನೈತಿಕತೆ, ಒಂದು ಬದ್ಧತೆ ಯಾವ ಎಂ ಎಲ್ ಎಗಳಿಗೂ ಇಲ್ಲ. ಇದು ಈ ನಾಡಿನ ದುರಂತ. ಇದ ನೀವು ಸಾಮಾಜಿಕ ನ್ಯಾಯ ಕೊಡ್ತಾ ಇರುವಂತದ್ದು. ಅಸ್ಪೃಶ್ಯರಿಗೆ ಸದಾಶಿವ ಆಯೋಗದ ವರದಿ ಜಾರಿ ಮಾಡದೆ ಮೋಸ ಮಾಡ್ತಾ ಇದ್ದೀರಿ. ಅಹಿಂದ ವರ್ಗಗಳಿಗೆ ಕಾಂತರಾಜ್ ಆಯೋಗದ ವರದಿ ಜಾರಿ ಮಾಡದೆ ಮೋಸ ಮಾಡ್ತಾ ಇದ್ದೀರಿ. ಮುಸಲ್ಮಾನರ ಟು ಬಿ ಮೀಸಲಾತಿ ಬಿಜೆಪಿಯವರು ಕಿತ್ಕೊಂಡ್ರು ನಾಲ್ಕು ಪರ್ಸೆಂಟ್ ಮೀಸಲಾತಿ. ಇವರು ಹೇಳಿದ್ರು ನಮ್ಮ ನಾವು ಅಧಿಕಾರಕ್ಕೆ ಬಂದ್ರೆ ನಾವು ಇದನ್ನ ಜಾರಿಗೊಳಿಸ್ತೀವಿ ಅಂತ ಹೇಳಿ ಬಂದು ಎರಡು ವರ್ಷ ಆಯ್ತು, ಟೂ ಬಿ ಮೀಸಲಾತಿಯ ಬಗ್ಗೆ ಯಾವುದೇ ಮಾತಾಡ್ತಾ ಇಲ್ಲ. ಆ ರೀತಿ ಮುಸಲ್ಮಾನರಿಗೆ ಸಾಮಾಜಿಕ ದ್ರೋಹವನ್ನು ಮಾಡ್ತಾ ಇದ್ದಾರೆ. ಇನ್ ಯಾರ ಪರ ಇವರು? ಈ ಸರ್ಕಾರಗಳು ಅದಾನಿ, ಅಂಬಾನಿ, ಟಾಟಾ, ಬಿರ್ಲಾಗಳ ಪರ ಇದ್ದಾರೆ. ದೊಡ್ಡ ದೊಡ್ಡ ಮಾತಾಡ್ತಾರೆ. ಕೇಂದ್ರದಲ್ಲಿ ನೋಡಿ, ಮಣಿಪುರದಲ್ಲಿ ಕಳೆದ ಎರಡು ವರ್ಷದಿಂದ ಜನಾಂಗೀಯ ಗಲಭೆ ನಡೀತಿದೆ. ಎರಡು ಜನಾಂಗಗಳ ನಡುವೆ ಎರಡು ವರ್ಷದಿಂದ ನಡೀತಾ ಇದೆ. ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಮೂರು ದಿವಸ ಅಲ್ಲ, ಎರಡು ವರ್ಷದಿಂದ ಬೆಂಕಿ ಹತ್ತಿ ಉರಿತಾ ಇದೆ. ಸಾವಿರಾರು ಜನರ ಮನೆ ನಾಶ ಆಗಿದೆ. ಸಾಕಷ್ಟು ಹೆಣ್ಣು ಮಕ್ಕಳ ಮೇಲೆ ರೇಪ್ ಆಗಿದೆ. ನಾನೂರಕ್ಕೂ ಹೆಚ್ಚು ಪ್ರಾರ್ಥನಾ ಗೃಹಗಳು, ಅದು ಚರ್ಚ್ಗಳು, ದೇವಾಲಯಗಳು ನೆಲಸಮಾಗಿದೆ.
ಇಷ್ಟಾದ್ರೂ ನಮ್ಮ ಪ್ರಧಾನಮಂತ್ರಿ ಮಾತಾಡ್ತಾ ಇಲ್ಲ. ಇಲ್ಲಿಯವರೆಗೆ ಎರಡು ವರ್ಷದಿಂದ ಜನಾಂಗೀಯ ಗಲಭೆಯಲ್ಲಿ ನಲುಗಿ ಹೋದ ಮಣಿಪುರಕ್ಕೆ ಒಮ್ಮೆಯೂ ಕೂಡ ನರೇಂದ್ರ ಮೋದಿ ಭೇಟಿ ಕೊಡ್ತಾ ಇಲ್ಲ ಅಂತಂದ್ರೆ ಈ ಈ ಪ್ರಧಾನಿಯನ್ನು ನಾವು ಏನ್ ಹೇಳ್ಬೇಕು? ದುಬೈಗೆ ಹೋಗ್ತಾರೆ, ಕುವೈತ್ಗೆ ಹೋಗ್ತಾರೆ, ಅಲ್ಲಿ ಶೇಖ್ಗಳನ್ನ, ಆ ದುಬೈ ಶೇಖ್ ಅನ್ನ ತಬ್ಬಿಡ್ಕೊಳ್ತಾರೆ, ಆ ಅಲ್ಲಿ ಟ್ರಂಪ್ ಹತ್ರ ಹೋಗಿ ಮಾತಾಡ್ತಾರೆ, ಆ ಪ್ರಪಂಚದಲ್ಲಿ ಶಾಂತಿ ನೆಲೆಸಬೇಕು ಅಂತ ಮಾತಾಡ್ತಾರೆ. ನಿಮ್ಮದೇ ರಾಜ್ಯದಲ್ಲಿ ನಿಮ್ಮದೇ ರಾಜ್ಯದಲ್ಲಿ ಕಳೆದ ಎರಡು ವರ್ಷದಿಂದ ಜನಾಂಗೀಯ ಗಲಭೆ ನಡೆದು ನೂರಾರು ಜನ ಕೊಲ್ಲಲ್ಪಟ್ಟಾಗ ಒಂದು ದಿವಸ ವಿಸಿಟ್ ಮಾಡಲಿಕ್ಕೆ ನರೇಂದ್ರ ಮೋದಿಗೆ ಸಾಧ್ಯ ಇಲ್ಲ ಅಂತಂದ್ರೆ ಎಂತಹ ಪ್ರಧಾನಿಯನ್ನು ನಾವು ಹೊಂದಿದ್ದೀವಿ? ಇದೇನ ಆಡಳಿತ? ಇದೇನೇ ಸಾಮಾಜಿಕ ನ್ಯಾಯ? ಇದೇ ನೀವು ಕೊಡ್ತಾ ಇರುವಂತಹ ರಕ್ಷಣೆ? ಈ ಕಟು ಸತ್ಯಗಳನ್ನ ನಮ್ಮ ಜನರು ಅರ್ಥ ಮಾಡ್ಕೊಳ್ಬೇಕು. ಎಷ್ಟು ವರ್ಷ ನಾವು ಮೋಸ ಹೋಗೋದು? ನಮ್ಮನ್ನ ಕೇವಲ ವೋಟ್ ಗುದ್ದುವ ಮಿಷಿನ್ಗಳಾಗಿ ಇವರು ಬಳಸ್ಕೊಳ್ತಾರೆ, ಬೇರೇನು ಅಲ್ಲ. ಕೇವಲ ನೀವು ಅವರು ಕೇಳಿದಾಗ ಓಟು ಹಾಕುವ ಗುಲಾಮರಾಗಿ ಹೊರತು ನಮ್ಮನ್ನ ಮನುಷ್ಯರು ಅಂತ ಹೇಳಿ ಪರಿಗಣಿಸಿಯೇ ಇಲ್ಲ ಇವರು. ನಮ್ಮನ್ನ ಮನುಷ್ಯರು ಅಂತ ಹೇಳಿ ಪರಿಗಣಿಸಿಯೇ ಇಲ್ಲ ಇವರು. ಇಲ್ಲಿಯವರೆಗೆ ನಮ್ಮ ಶಾಲೆಗಳನ್ನ ಸರಿ ಮಾಡುವ ಕೆಲಸ ಆಗಿಲ್ಲ. ಇವತ್ತಿಗೂ ಕೂಡ ಸೋರುತ್ತಿರುವ ಶಾಲೆಗಳು, ಶೌಚಾಲಯ ಇಲ್ಲದ ಶಾಲೆಗಳು, ಕುಡಿಯುವ ನೀರಿಲ್ಲದ ಶಾಲೆಗಳು, ಬೇರೇನು ಮಾಡೋದು ಬೇಡ ಇವರು. ಕನಿಷ್ಠ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೇಕಾದಂತಹ ಶಾಲೆಗಳನ್ನ ಸುಸಜ್ಜಿತವಾಗಿ ಮಾಡುವಂತಹ ಒಂದು ವ್ಯವಸ್ಥೆ ಕೂಡ ಇಲ್ಲ. ಆದ್ರೆ ಬಹುದೊಡ್ಡ ಭಾಷಣಗಳನ್ನ ಮಾಡ್ತಾರೆ ಇವರು, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರೆ. ಹಾಗಾಗಿ ಬಂಧುಗಳೇ, ಸಾಕಷ್ಟು ನಮ್ಮ ನಾಯಕರು ಮಾತನಾಡಲಿಕ್ಕಿದ್ದಾರೆ. ನಾವು ಹೇಳುವಂಥದ್ದು ಸಾಮಾಜಿಕ ನ್ಯಾಯದ ಪರ ಇರುವಂತಹ, ಒಂದು ಬದ್ಧತೆ ಇರುವಂತಹ, ಸಮಾಜ ಸೇವೆಯನ್ನ ಮಾಡುವಂತಹ, ಜನರ ಬಗ್ಗೆ ಕಾಳಜಿ ಇರುವಂತಹ, ಬಡವರ ಬಗ್ಗೆ ಶೋಷಿತರ ಬಗ್ಗೆ ಕಾಳಜಿ ಇರುವಂತಹ ಜನನಾಯಕರು ಬರಬೇಕು. ಅವರಿಗೆ ನಾವು ಬೆಂಬಲ ಕೊಡಬೇಕು. ಆದ್ರೆ ದುರದೃಷ್ಟವಶಾತ್ ನಾವೇನ್ ಮಾಡ್ತೀವಿ, ಚುನಾವಣೆ ಸಂದರ್ಭದಲ್ಲಿ ಒಂದು ಸಾವಿರಕ್ಕೋ ಎರಡು ಸಾವಿರಕ್ಕೋ ನಮ್ಮ ಓಟನ್ನ ಮಾರಿಕೊಂಡು ಕಳ್ಳರನ್ನ, ಸುಳ್ಳರನ್ನ, ಲಫಂಗರನ್ನ, ಲಂಚಕೋರರನ್ನ, ಸ್ವಜನ ಪಕ್ಷಪಾತಿಗಳನ್ನ, ಜಾತಿವಾದಿಗಳನ್ನ, ಕೋಮುವಾದಿಗಳನ್ನ ಆಯ್ಕೆ ಮಾಡಿ ಕಳಿಸ್ತೀವಿ. ಆ ಕಾರಣಕ್ಕೆ ಈ ಪರಿಸ್ಥಿತಿ ನಮ್ದಿದೆ. ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆ ಬರಲಿ, ಗ್ರಾಮ ಪಂಚಾಯತಿ ಚುನಾವಣೆಯಿಂದ ಪಾರ್ಲಿಮೆಂಟ್ ಚುನಾವಣೆವರೆಗೆ ಶುದ್ಧ ಹಸ್ತರಾದಂತಹ ಪ್ರಾಮಾಣಿಕರಾದಂತಹ ರಾಜಕಾರಣಿಗಳನ್ನ ಬೆಳೆಸುವಂತಹ, ಕಲಿಸುವಂತಹ ಕೆಲಸ ಆದ್ರೆ ಈ ದೇಶ, ಈ ನಾಡು, ಈ ರಾಜ್ಯ ಉದ್ಧಾರ ಆಗ್ತದೆ. ಇಲ್ಲ ಅಂದ್ರೆ ಈ ಎಲ್ಲಾ ರಾಜಕಾರಣಿಗಳು ಕೂಡ ಈ ದೇಶವನ್ನ ಕೊಳ್ಳೆ ಹೊಡೆದು ಈ ದೇಶವನ್ನು ಬಟಾ ಬಯಲು ಮಾಡಿ ಅವರು ನಮಗೆಲ್ಲರಿಗೂ ಮೋಸ ಮಾಡಿ ಹೋಗ್ತಾರೆ ಹೊರತು ಅವರು ಎಂ ಎಲ್ ಎ ಆದ ನಂತರ ಅವರ ಮಕ್ಕಳಿಗೆ ಎಂ ಎಲ್ ಎ ಮಾಡ್ತಾರೆ, ಅವರ ಮೊಮ್ಮಕ್ಕಳಿಗೆ ಎಂ ಎಲ್ ಎ ಮಾಡ್ತಾರೆ. ಬೇರೆ ಯಾರಿಗೂ ಇಲ್ಲಿ ಅವಕಾಶಗಳಿಲ್ಲದ ಒಂದು ವಾತಾವರಣ ನಿರ್ಮಾಣ ಆಗ್ತದೆ. ಹಾಗಾಗಿ ಬಲಿಷ್ಠ ಕರ್ನಾಟಕ ರಾಜ್ಯಕ್ಕಾಗಿ, ಸಾಮಾಜಿಕ ನ್ಯಾಯದ ಒಂದು ಉತ್ತಮ ರಾಜ್ಯಕ್ಕಾಗಿ ಪ್ರಾಮಾಣಿಕ ರಾಜಕಾರಣಿಗಳನ್ನ social democratic party of ಇಂಡಿಯಾನ ಬೆಂಬಲಿಸಿ ಹಸಿವು ಮುಕ್ತ ದೇಶವನ್ನ ಕಟ್ಟುವ, ಭಯಮುಕ್ತ ದೇಶವನ್ನು ಕಟ್ಟುವ ಒಂದು ಗುರಿಯೊಂದಿಗೆ ಕಾರ್ಯಾಚರಿಸುತ್ತಿರುವ Social Democratic Party of India ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ಜನರ ಮುಂದೆ ಇಡ್ತದೆ, ಸೋಷಿಯಲ್ ಡೆಮಾಕ್ರಸಿಯ ಪರಿಕಲ್ಪನೆಯನ್ನು ಜನರ ಮುಂದೆ ಇಡ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಬೆಂಬಲಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಎಸ್ ಡಿ ಪಿ.